HC Mahadevappa ನಿವಾಸದಲ್ಲಿ ದಲಿತ ಸಚಿವರು ಮತ್ತು ಶಾಸಕರುಗಳು ಮೀಟಿಂಗ್ ಅನ್ನ ಸೇರಿದ್ದಾರೆ. ಓಕೆ, ಮತ್ತೆ ದಲಿತ ಸಚಿವರು ಮತ್ತು ಶಾಸಕರು ಮೀಟಿಂಗ್ ಸೇರಿದ್ದಾರೆ. ಉಪಹಾರ ಕೂಟದ ನೆಪದಲ್ಲಿ ನಾಯಕರು ಸಭೆ ಸೇರಿದ್ದು ಸಚಿವ HC Mahadevappa ಅವರ ನಿವಾಸದಲ್ಲಿ ಇದೀಗ ಮಹದೇವಪ್ಪ ಅವರು ಸೇರಿದಂತೆ RB Timmapur, Prasad Abbayya ಹಾಗೆ ನಮ್ಮ ಮೂಡಿಗೆರೆಯ ಶಾಸಕಿ ನಯನಾ ಮೋಟಮ್ಮ ಇವರು ಸೇರಿದಂತೆ ಇದೀಗ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದೇ ಈಗ ಈ ಮೀಸಲಾತಿಗೆ ಸಂಬಂಧಪಟ್ಟಂತೆ ಅದು ಗದ್ದಲ ಗೋಜಲಗಳು ಹಾಗೆ ನಡೀತಾ ಇದೆ. ಆ ಒಂದು ದೃಶ್ಯ ಫೋಟೋ ನಿಮ್ಮ ಗ್ಯಾರಂಟಿ ನ್ಯೂಸ್ಗೂ ಕೂಡ ಸಿಕ್ಕಿದೆ, ಗಮನಿಸ್ತಾ ಇದ್ದೀರಿ. ಪರಮೇಶ್ವರ್ ಅವರು ಸೇರಿದಂತೆ ಇನ್ನು ಹಲವು ನಾಯಕರುಗಳು, ನಯನಾ ಮೋಟಮ್ಮ ಹಾಗೆ HC Mahadevappa ಜೊತೆಗೆ RB Timmapur, ಹೀಗೆ ಹಲವು ನಾಯಕರುಗಳೆಲ್ಲರೂ ಕೂಡ ಸೇರಿ ಮೀಟಿಂಗ್ನಲ್ಲಿ ಭಾಗವಹಿಸಿದ್ದಾರೆ. ಸೊ ಏನ್ ಚರ್ಚೆ ಆಗುತ್ತೆ, ಎಲ್ಲಿ ತನಕ ಬರುತ್ತೆ, ತಾರ್ಕಿಕ ಅಂತ್ಯವನ್ನ ಕಂಡುಕೊಳ್ತಾರ, ಇದು ಕುತೂಹಲ. ಮೀಟಿಂಗ್ ಆದ ನಂತರ ಏನಾಯ್ತು ಚರ್ಚೆ, ಎಷ್ಟಕ್ಕೆ ಮಾತ್ರ ಸೀಮಿತ ಆಗಿತ್ತು, ಏನ್ ಮಾಡ್ತಾರೆ ನೆಕ್ಸ್ಟ್? ಈ ಗಡುವು ಮುಗಿದ್ರೂ ಕೂಡ ಮೀಸಲಾತಿ ಅನ್ನುವಂಥದ್ದು ಜಾರಿ ಆಗಿಲ್ಲ, ಹಾಗಾಗಿ ಸಭೆ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಜೊತೆಗೆ ಈ ಎಲ್ಲ ಮಿನಿಸ್ಟರ್ಗಳು ಮತ್ತು ಶಾಸಕರುಗಳು ಸರ್ಕಾರದ ಮೇಲೆ ಒತ್ತಡ ಹೇರೋಣ, ಆದಷ್ಟು ಬೇಗ ಜಾರಿ ತರಲಿಕ್ಕೆ ಪ್ರಯತ್ನ ಪಡೋಣ ಅನ್ನೋ ಹಿನ್ನೆಲೆಯಲ್ಲಿ ಈ ಮೀಟಿಂಗ್ ಅನ್ನ ಸೇರಿದ್ದಾರೆ ಅಂತ ಸದ್ಯಕ್ಕೆ ಸಿಗ್ತಾ ಇರೋ ಅಪ್ಡೇಟ್ ಇದು.